ರಾಜಧಾನಿ ಬೆಂಗಳೂರು ನಗರದಲ್ಲಿ ಮನೆಗೆ ನುಗ್ಗಿ ರಾಬರಿ, ಗನ್ ತೋರಿಸಿ ನಲವತ್ತು ಲಕ್ಷ ಹಣ ರಾಬರಿ ಮಾಡಿರುವಂತಹ ಗ್ಯಾಂಗ್. ಇಂದು ರಾತ್ರಿ ಎಂಟು ಗಂಟೆಗೆ ಮನೆಗೆ ನುಗ್ಗಿರುವ ದುಷ್ಕರ್ಮಿಗಳು ವರ್ಣ ಕಾರಿನಲ್ಲಿ ಬಂದು ರಾಬರಿ ಮಾಡಿದ್ದಾರೆ ರಾಬರ್ಸ್. ಘಟನೆ ಬಳಿಕ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ ದೂರುದಾರರು. ಸ್ಥಳಕ್ಕೆ ದೌಡಾಯಿಸಿರುವಂತಹ ಕೊಡಿಗೆಹಳ್ಳಿ ಪೊಲೀಸರು ಚುನಾವಣೆ ಸಂದರ್ಭದಲ್ಲಿ ನಡೆದಿರುವ ರಾಬರಿ, ಸುಮಾರು ನಲವತ್ತು ಲಕ್ಷ ಹಣ ಮನೆಯಲ್ಲಿ ಯಾಕೆ ಇಟ್ಟಿದ್ರು ಅನ್ನುವಂತಹ ಪ್ರಶ್ನೆ. ಸದ್ಯ ಪೊಲೀಸರಿಂದ ದುಷ್ಕರ್ಮಿಗಳ ಬಗ್ಗೆ ಮಾಹಿತಿ ಕಲೆ, ಘಟನೆ ನಡೆದ ಅಕ್ಕಪಕ್ಕದ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ. ವರ್ಣ ಕಾರಲ್ಲಿ ಬಂದಿದ್ದ ದರೋಡೆ ಗ್ಯಾಂಗ್ ಎರಡು ತಿಂಗಳ ಹಿಂದೆ ಎರಡು ಕೋಟಿ ದೋಚಿತ್ತು ಇದೇ ಗ್ಯಾಂಗ್. ಮನೆಗೆ ನುಗ್ಗಿ ಕಳ್ಳತನ ಮಾಡಿದ್ದ ಸೇಮ್ ಟೀಮ್. ಕೊಡಿಗೆಹಳ್ಳಿ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣ ಇಂದು ಕೂಡ ಅದೇ ಕಾರ್ನಲ್ಲಿ ಬಂದು ದರೋಡೆ. ಮನೆಯಲ್ಲಿ ಯಾರೂ ಇಲ್ಲ ಅಂತ ಎಂಟ್ರಿ ಆಗಿದ್ದ ಗ್ಯಾಂಗ್ ಎಲ್ಲರೂ ಮನೆಯಲ್ಲಿ ಇದ್ದಿದ್ರಿಂದ ಗನ್ ಪಾಯಿಂಟ್ ಇಟ್ಟು ನಲವತ್ತು ಲಕ್ಷ ದರೋಡೆ.
ಹತ್ತು ನೀವು ಹಾಕಿದ್ರಲ್ಲ, ನೀವು ಹಿಂಗೆ ಹಾಕ್ತಿದ್ದಂಗೆ ಈ ಕಡೆ ಗ್ರೂಪಲ್ಲಿ ಪಾಯಿಂಟ್.
ನೋಡಿ, ಇವನು ಅಲ್ಲೇ ಇದ್ನಂತೆ, ಇವನು ಕಟ್ಟೆ ಮೇಲೆ ಕೂತವನು. ಆ ಧೈರ್ಯದಲ್ಲೂ ಆ ಧೈರ್ಯದಲ್ಲೂ ಕೂಡ ಬಂದು ಆಚೆ ಕಡೆ ಬಾಗಿಲು.
ಹತ್ತು ನೀವು ಹಾಕಿದ್ರಲ್ಲ, ನೀವು ಹಿಂಗೆ ಹಾಕ್ತಿದ್ದಂಗೆ ಈ ಕಡೆ ಗ್ರೂಪಲ್ಲಿ ಪಾಯಿಂಟ್.
ನೋಡಿ, ಇವನು ಅಲ್ಲೇ ಇದ್ನಂತೆ, ಇವನು ಕಟ್ಟೆ ಮೇಲೆ ಕೂತವನು. ಆ ಧೈರ್ಯದಲ್ಲೂ ಆ ಧೈರ್ಯದಲ್ಲೂ ಕೂಡ ಬಂದು ಆಚೆ ಕಡೆ ಬಾಗಿಲು.
ಹತ್ತು ನೀವು ಹಾಕಿದ್ರಲ್ಲ, ನೀವು ಹಿಂಗೆ ಹಾಕ್ತಿದ್ದಂಗೆ ಈ ಕಡೆ ಗ್ರೂಪಲ್ಲಿ ಪಾಯಿಂಟ್.
ನೋಡಿ, ಇವನು ಅಲ್ಲೇ ಇದ್ನಂತೆ, ಇವನು ಕಟ್ಟೆ ಮೇಲೆ ಕೂತವನು. ಆ ಧೈರ್ಯದಲ್ಲೂ ಆ ಧೈರ್ಯದಲ್ಲೂ ಕೂಡ ಬಂದು ಆಚೆ ಕಡೆ ಬಾಗಿಲು.
ಹತ್ತು ನೀವು ಹಾಕಿದ್ರಲ್ಲ, ನೀವು ಹಿಂಗೆ ಹಾಕ್ತಿದ್ದಂಗೆ ಈ ಕಡೆ ಗ್ರೂಪಲ್ಲಿ ಪಾಯಿಂಟ್ ಬಂತು.
ನೋಡಿ, ಇವನು ಅಲ್ಲೇ ಇದ್ದಂತೆ, ಇವನು ಇವನು ಕಟ್ಟೆ ಮೇಲೆ ಕೂತ್ಕೊಂಡು. ಆ ಧೈರ್ಯದಲ್ಲೂ ಆ ಧೈರ್ಯದಲ್ಲೂ ಕೂಡ ಬಂದು ಆಚೆ ಕಡೆ ಬಾಗ್ಲಾಗ್ತಿದ್ರು ಅವ್ರು. ಏನು?